ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ವಿಕಲಚೇತನರ ವಿವಿಧೋದ್ದೇಶ ಎಮ್ ಆರ್ ಡಬ್ಲ್ಯೂ ಗ್ರಾಮೀಣ, we are W Nagar, you are W ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಒಕ್ಕೂಟದ ವತಿಯಿಂದ ತುಮಕೂರಿನಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಮನವಿ ಪತ್ರ ಸಲ್ಲಿಸುವಂಥ ಒಂದು ಪ್ರಕ್ರಿಯೆಯಿಂದ ಒಂದು ಫಲಪ್ರದ ಒಂದು ಫಲಿತಾಂಶವನ್ನು ರಾಜ್ಯ ಸಂಚಾಲಕರು ಕಲಬುರಗಿ ವಿಭಾಗದ ಮಂಜುನಾಥ್ ಹೊಸಕೇರಿಯವರು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಆ ಒಂದು ವಿಷಯನ ತಾವು ಎಲ್ಲರೂ ಗಮನಿಸಬೇಕು ಮತ್ತು ಮುಂದಿನ ದಿನ ನಿಮ್ಮ ಪುನರ್ವಸತಿ ಕಾರ್ಯಕರ್ತರ ಒಕ್ಕೂಟದಿಂದ ಒಳ್ಳೆಯ ಭವಿಷ್ಯ ಕಟ್ಕೊಳ್ತಕ್ಕಂಥ ಒಂದು ಸಂದೇಶ ಅವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಆಲಿಸಿ ಮತ್ತು ಒಕ್ಕೂಟಕ್ಕೆ ಸದಾ ತಾವು ಬೆಂಬಲಾಗಿ ನಿಲ್ಲಿ, ಒಕ್ಕೂಟವನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ಕೊ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಮಂಜುನಾಥ್ ಹೊಸಕೇರಿಯವರ ಮಾತುಗಳನ್ನು ತಾವು ದಯವಿಟ್ಟು ಕೇಳಿ, ಏನು ಹೇಳ್ತಾರೆ ಅನ್ನೋದನ್ನು ತಾವು ಗಮನಿಸಿ. ಕಾರ್ಯಕರ್ತರ ಖಾಯಮಾತಿ ಬಗ್ಗೆ ಅಧಿವೇಶನದಲ್ಲಿ ಪ್ರಶ್ನಾವಳಿಯನ್ನು ಎತ್ತಿದಂಥ ವಿಧಾನ ಪರಿಷತ್ ಸದಸ್ಯರು ಯಾರು ಎಂಬುದನ್ನು ಸ್ಪಷ್ಟವಾಗಿ ಮಂಜುನಾಥ್ ಹೊಸಕೇರಿಯವರು ತಿಳಿಸುತ್ತಾರೆ. ತಾವೆಲ್ಲ ಗಮನಿಸಿ.
ಚೇತನರ ಅಂತರಾಳ ವಾಹಿನಿಗೆ ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ವಿಕಲಚೇತನರ M R W, V R W, U R W ರಾಜ್ಯ ಒಕ್ಕೂಟ ಕೊಪ್ಪಳ ಜಿಲ್ಲಾ ಘಟಕದಿಂದ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಕೊಪ್ಪಳ ಜಿಲ್ಲಾಡಳಿತದ ಮುನ್ ಜಿಲ್ಲಾಡಳಿತದ ಮುಂದೆ ಇಡೀ ರಾಜ್ಯಾದ್ಯಂತ ಒಕ್ಕೂಟದಿಂದ ಕರೆ ನೀಡಿದ ವಿಕಲಚೇತನರ ಕಾರ್ಯಕರ್ತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಿಕ್ಕೆ ರಾಜ್ಯ ಒಕ್ಕೂಟ ಕರೆ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಕೊಪ್ಪಳ ಜಿಲ್ಲೆಯ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ್ ಮೇಡಮ್ ಅವರು ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿ ನಮ್ಮ ಒಕ್ಕೂಟದಿಂದ ಮನವಿ ಪತ್ರ ಸಲ್ಲಿಸಲಾಗಿತ್ತು. ಈ ಹೋರಾಟದ ಸಂದರ್ಭದಲ್ಲಿ ಮಾತನಾಡಿ, ನಿಮ್ಮ ಕಾರ್ಯಕರ್ತರ ಕನಿಷ್ಠ ವೇತನ, ಕಾಯಮಾತಿ, ವಿವಿಧ ಬೇಡಿಕೆಗಳನ್ನು ಇದೇ belagavi adhiveshanದಲ್ಲಿ ನಿಮ್ಮ ಬಗ್ಗೆ ಧ್ವನಿ ಎತ್ತುತ್ತೇನೆಂದು ತಿಳಿಸಿದ್ದರು. ಅದೇ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಸಕರಿಗೆ ನಮ್ಮ ರಾಜ್ಯ ಒಕ್ಕೂಟದಿಂದ ಮನವಿ ಪತ್ರ ಕೂಡ ಸಲ್ಲಿಸಲಾಗಿತ್ತು. ಅದೇ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯ ಹೇಮಲತಾ ನಾಯಕ ಮೇಡಮ್ ಅವರು ನಮ್ಮ ಮನವಿಯನ್ನು ಸ್ಪಂದಿಸಿ ಸ್ವತಃ ನಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಅದೇ ರೀತಿ ಈಗ ಅಧಿವೇಶನದಲ್ಲಿ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅವರಿಗೆ ಅವಕಾಶವನ್ನು ನೀಡಿರ್ತಾರೆ. ನಮ್ಮ ಕಾರ್ಯಕರ್ತರ ಪ್ರಶ್ನೋತ್ತರ ವೇಳೆಯಲ್ಲಿ ಅವರಿಗೆ ಅವಕಾಶವನ್ನು ನೀಡಿರುತ್ತಾರೆ. ಈ ಒಂದು ರಾಜ್ಯ ಒಕ್ಕೂಟದಿಂದ ಮಾನ್ಯ ಹೇಮಲತಾ ನಾಯಕ್ ಮೇಡಮ್ ಅವರಿಗೆ ನಮ್ಮ ರಾಜ್ಯ ಒಕ್ಕೂಟದಿಂದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ. ಮಂಜುನಾಥ್ ಹೊಸಕೇರ, ಕಲಬುರಗಿ ವಿಭಾಗದ ರಾಜ್ಯ ಸಂಚಾಲಕರು, M R W, U R W, U R W ರಾಜ್ಯ ಒಕ್ಕೂಟ ವತಿಯಿಂದ.